ನಿಮ್ಗೆ ಪದೇ ಪದೇ ಕೋಪ ಬರ್ತಿದ್ಯಾ? ಹಾಗಿದ್ರೆ ಅಪಾಯ ಬರ್ಬಹುದು. ಯಾಕೆ ಅಂತ ಹೇಳ್ತೇನೆ, ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡುವ ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಮನುಷ್ಯರಿಂದ ಹಿಡಿದು ಪ್ರಾಣಿಗಳಿಗೂ ಕೋಪ ಬರೋದು ಸಾಮಾನ್ಯ ಗುಣ. ಕೆಲವರಿಗಂತೂ ಮೂಗಿನ ಮೇಲೆ ಕೋಪ ಇದೆ ಅಂತ ಹೇಳ್ತಿರ್ತೇವೆ. ಕ್ಷಣದಲ್ಲಿ ಕೋಪಗೊಳ್ಳೋದು ಸುಲಭ. ಆದ್ರೆ ಮುಂಗೋಪಿಗಳು ಕೂಡ ನಂತರ ತಮ್ಮ ಕೋಪಕ್ಕೆ ವಿಷಾದಿಸ್ತಾರೆ. ಆದ್ರೆ ಕೋಪವನ್ನ ಸಾಮಾನ್ಯ ಅಂತ ನಿರ್ಲಕ್ಷ್ಯ ಮಾಡಿದ್ರೆ ನಿಮ್ಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತಾರೆ ಆರೋಗ್ಯ ತಜ್ಞರು. ಪದೇ ಪದೇ ಕೋಪ ಮಾಡಿಕೊಳ್ಳುವವರಲ್ಲಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಕೋಪವು ವ್ಯಕ್ತಿಯ ಮಾನಸಿಕ, ದೈಹಿಕ ಮತ್ತು ಸಾಮಾಜಿಕ ಜೀವನದ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಇನ್ನು ಅತಿಯಾಗಿ ಕೋಪ ಮಾಡ್ಕೊಳ್ಳೋದ್ರಿಂದ ಹಾರ್ಮೋನ್ ಸಮಸ್ಯೆಗಳು ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಅತಿಯಾಗಿ ಕೋಪಗೊಳ್ಳೋ ವ್ಯಕ್ತಿಗಳ ಮೆದುಳಿನಲ್ಲಿರುವ ಸೂಕ್ಷ್ಮ ನರಗಳನ್ನ ಸಂಕುಚಿತಗೊಳಿಸುವ ಅಪಾಯವನ್ನ ಕೋಪ ಉಂಟು ಮಾಡುತ್ತೆ. ಇಷ್ಟೇ ಅಲ್ಲ, ಕೋಪ ಜಾಸ್ತಿ ಮಾಡ್ಕೊಂಡ್ರೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಸಹ ಕಡಿಮೆಯಾಗುತ್ತೆ ಅಂತ ಅಧ್ಯಯನ ವರದಿ ಹೇಳ್ತಿದೆ. ಇನ್ನು ಕೋಪದಿಂದಾಗಿ ಅಧಿಕ ರಕ್ತದೊತ್ತಡ, ತಲೆನೋವು ಮತ್ತು ನಿದ್ರೆಯ ಕೊರತೆಯಂತಹ ಸಮಸ್ಯೆಗಳು ಸರ್ವೇ ಸಾಮಾನ್ಯವಾಗಿದೆ. ಆದ್ರೆ ಕೋಪದಿಂದ ಎದುರಾಗುವ ಮಾನಸಿಕ ಸಮಸ್ಯೆಗಳು ಜನರ ನಡುವಿನ ಸಂಬಂಧಗಳ ಮೇಲೂ ಗಂಭೀರ ಪರಿಣಾಮ ಬೀರುತ್ತೆ. ಯಾಕಂದ್ರೆ ನಾವು ಕಾರಣವಿಲ್ಲದೆ ಇನ್ನೊಬ್ಬರ ಮೇಲೆ ಕೋಪ ಮಾಡ್ಕೊಂಡ್ರೆ ಅವರಿಗೆ ನಮ್ಮ ಬಗ್ಗೆ ಕೆಟ್ಟ ಭಾವನೆ ಮೂಡುತ್ತೆ. ಇದರಿಂದಾಗಿ ನಮ್ಮ ವ್ಯಕ್ತಿತ್ವದ ಮೇಲೆ ಕಪ್ಪು ಚುಕ್ಕೆ ಬೀಳುತ್ತೆ. ಇದು ಮತ್ತಷ್ಟು ಮಾನಸಿಕ ತೊಂದರೆಗಳಿಗೆ ಕಾರಣ ಆಗಬಹುದು. ಆದ್ರಿಂದ ಕೋಪವನ್ನ ಹತೋಟಿಯಲ್ಲಿಟ್ಕೊಂಡ್ರೆ ಆರೋಗ್ಯದ ಜೊತೆಗೆ ಮನಸ್ಸು ಕೂಡ ಶಾಂತವಾಗಿರುತ್ತೆ. ಅದಕ್ಕೆ ಕೋಪ ಮಾಡದೆ ಖುಷಿಯಾಗಿರಿ, ನಗ್ತಾ ಇರಿ, ಹ್ಯಾಪಿಯಾಗಿರಿ. ಯಾಕಂದ್ರೆ ಕೋಪಕ್ಕೆ ಸುತ್ತಮುತ್ತಲಿರುವ ಜನರನ್ನ ದೂರ ಮಾಡುವ ಶಕ್ತಿ ಇದ್ರೆ ನಗುವಿಗೆ ದೂರವಾದವರನ್ನ ಹತ್ತಿರವಾಗಿಸುವ ಶಕ್ತಿ ಇದೆ. ನಮಸ್ಕಾರ.